Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಂಗ ಅಂಗಡ ಜನಾಂಗ ನಂಗ ಕೊಡುವ ಪ್ರಕೃತಿನ ಪೂಜೆ ಮಾಡುವಂಥದ್ದು ಪ್ರಕೃತಿಗೆ ವಿಶೇಷ ಸ್ಥಾನ ಕೊಡುವಂಥದ್ದು, ಕಟ್ಟಡ ಪೂರ್ವಿಕಗಳ ಪೂಜೆ ಮಾಡುವಂಥದ್ದು.
ಕುಳಿತು.
ಪಂಡ ಕಾಲದಿಂದ ನಂಗ ಕೃಷಿಗೆ ಸಂಬಂಧಪಟ್ಟಂತ ನಮ್ಮೆಲ್ಲರನ್ನ ಮಾಡಿರುವಂಥದ್ದು. ಪಂಡ ಕಾಲದಿಂದ ನಮ್ಗ ಆ ಪೂರ್ವಿಕ ಈಟಿ ಎರಡು ಅಥವಾ ಕತ್ತಿ ಎರಡು ಅಥವಾ ಅಂಬುಬಾಣ ಎರಡು ಅಥವಾ ಬರ್ಚಿ ಎರಡು ಇಲ್ಲ ನಂಗೆ ಉಪಯೋಗಿಸಿಕೊಂಡು ಬಂದಂಥದ್ದು. ಪಿಂಜ ಬಾಬರ್ ಬಂದಂತ ಸಂದರ್ಭಕ್ಕೆ ಅಕ್ಕ ತೋಕ್ ಬಾತೆ ಅಕ್ಕ ನಂಗ ಕೊಡ ನನ್ನನೇ ರಜಪೂತಕ್ಕೆ ಎರಡು, ಜಾನ್ಸಿ ಎರಡು, ಮರಾಠಕ್ಕೆ ಎರಡು, ಇದೆಲ್ಲ ಅದನ್ನ ತೋಕಿನ ಉಪಯೋಗ ಮಾಡಿ ಬಂದಂಥದ್ದು. ಅದಾದ ಪಿಂಜ ಅಕ್ಕ ಬ್ರಿಟಿಷ್ ಕಾಲಕ್ಕೆ ಡಿಸಾರ್ಮಮೆಂಟ್ ಆಚಿ ಆಯ್ತ ಒಟ್ನೂಟಿ ಅರವತ್ತೊಂದರಲ್ಲಿ ಅಕ್ಕ ನಂಗಕ್ಕ ಹಕ್ಕಿನ ಸಂಘಕ್ಕೆ ಅದನ್ನ ತಂದಂಥದ್ದು ನಂಗ ಬೆಚ್ಚಡಿ ಬಂದಂಥದ್ದು. ಪಿಂಜ ಸ್ವಾತಂತ್ರ್ಯ ಬಂದ ಪಿಂಜ ಕೂಡ ಈ ದೇಶಕ್ಕೆ ನಂಗ ಅದನ್ನ ಅನುಭವಿಸಿಕೊಂಡೆ ಬಂದಂಥದ್ದು. ತುಂಬಾ ಜವಾಬ್ದಾರಿಗಳು ಕೂಡ ನಂಗ ತೋಕನ ಬೆಚ್ಚಂಡು ಬಂದಂಥದ್ದು. ಇಂದು ಎಂತ ಆಯ್ತು ನಂಗ ಪ್ರಪಂಚಕ್ಕೆ ಮೈಕ್ರೋಸ್ಕೋಪಿಕ್ ಮೈನಾರಿಟೀಸ್ ಈ ದೇಶದ ರೋಡ್ ಕೂಡ ಈ ರಾಜ್ಯದ ರೋಡ್ ಕೂಡ ಎಕ್ಕ ವಿಲೀನಾಚಿ ನಂಗ ಕೊಡಗು ಮೈಸೂರು ಪಿಂಜ ಕರ್ನಾಟಕ ರಾಜ್ಯಕ್ಕೆ ವಿಲೀನಾಚಿ ತುಂಬಾ ಅನ್ಯಾಯ ಐತಿ ಕೊಡಗದಿಂದ ಅನ್ನುವಂಥದ್ದು ನಂಗ ಮಾತ್ರ ಅನ್ನುವಂಥದ್ದಲ್ಲ, ಈ ರಾಜ್ಯದ್ದು ದೇಶದ್ದು ಕರುಣೆಯು ಕೂಡ ಎಲ್ಲರೂ ಒತ್ತ ಒತ್ತ ವಿಚಾರ ನಂಗೆ ತುಂಬಾ ಅದು ರಾಜಕೀಯವಾಗಿ ಎರಡು ಅಥವಾ ಬೇರೆ ಎಲ್ಲ ಕ್ಷೇತ್ರಕ್ಕೆ ಎರಡು ನಂಗಕ್ಕೆ ಕೊಟ್ಟುವಂತ ಹಕ್ಕು ನಂಗೆ ಕೊಟ್ಟಿದ್ದಲೆ ಅನ್ಯಾಯ ಆಯ್ತು. ಅದಾದ್ರೆ ನಿರಂತರವಾಯ್ತು ಸಿ ಎನ್ ಸಿ ರಾಜಪಣ್ಣನ ನೇತೃತ್ವದಲ್ಲಿ ಎಲ್ಲರೂ ಕೂಡ ಶಕ್ತಿ ಕೊಡ್ತಿದ್ರು. ಸುಮಾರು ಮುಪ್ಪತ್ನಾಲ್ಕು ಕಾಲ ನಿರಂತರವಾಗಿ ಆ ಹೋರಾಟಕ್ಕನ್ನ ಕೊಡವ ಜನಾಂಗಕ್ಕಾಯ್ತು, ನಮ್ಗೆಂತ ಅನ್ಯಾಯ ಆಯ್ತು, ನಂಗೆ ನ್ಯಾಯ ಕೊಟ್ಟುಕೊಂಡು ಅನ್ನುವಂತ ವಿಚಾರ ನಿರಂತರವಾಯ್ತು ಹೋರಾಟ ಮಾಡಿಕೊಂಡು ಬಂದಿತ್ತು. ವಿಶೇಷವಾಯ್ತು ಇಕ್ಕಲೆ ರಾಜೇಂದ್ರ ಟೈಮ್ ಕೂಡ ತಪ್ಪು ಸುದೀರ್ಘವಾಗಿ ರಾಜೇಂದ್ರ ಕೂಡ ತಪ್ಪು ನಂಗ ದೀಪಾವಳಿ ಹೋಯ್ತು. ಈಗ ಹಿಂದೆ ನಂಗಕ್ಕೆ ಪುತ್ರಿ ಮೇಲೆ ಪುತ್ತರಿಂದ ಎಲ್ಲ ಅನ್ನೋ ಅಟ್ಟಿಗೆ ಅದು ನಿಗಳ ಹೋರಾಟದ ಸಾಧನೆ.
ಇಂದು ಗನ್ ಕಾರ್ನಿವಲು ಅಥವಾ ಕೋವಿ ಹಬ್ಬ ಒಂದುಂಡು ಇಂದು ತೋಕ್ ನಮ್ಮೆ ನೋಡುವ ಇಂದು ನಿಂಗಡ ಕೂಡ ಅದು ಕೂಡ ಮುಖ್ಯಮಂತ್ರಿಗಳ ಪಕ್ಕ ನಾನು ಬಂದೆ ಕೊಡಗರು ನೋಡಪ್ಪ, ಅದು ಕೊಡವರು ಒಂದು ಕೊಡವ ನಾಡು ನೋಡುವಂತಲ್ಲ, ಅದು ನಿಮ್ಮ ಹೋರಾಟದ ಫಲ. ಹಿಂದೆಲ್ಲೇ ಪ್ರಪಂಚ ರಾಜೇಂದ್ರ ಹಿಂದೆಲ್ಲೇ ಪ್ರಪಂಚ ತಿರುಗಿ ನೋಡ್ತು ಕೊಡವಕ್ಕೆ ಅನ್ಯಾಯ ಆಯ್ತು, ಐಕ್ ನ್ಯಾಯ ಅನ್ನುವಂತ ಒಂದು ವಿಚಾರ ಒಂದು ತಕ್ಕ ಬಂದ ತಣಿಚಿಗೆ ಅದು ನಿಂಗಡ ಹೋರಾಟದ ಫಲ. ಇನ್ನ ಇಲ್ಲಿ ಮಾಡಿ ಬಂದಂತ ಹೋರಾಟ ಆ ಎಸ್ ಟಿ ಟ್ಯಾಗ್ ಅನ್ನುವಂಥದ್ದು ಸುಮಾರು ಕುರಿ ನಾನು ನಾಚಕೊಂಡ ನಂಗ ಚರ್ಚೆ ಮಾಡಿ ಇಪ್ಪ ಮೂಲ ನಂಗಕ್ಕೆ ನಂಗೆ ಅರ್ಥ ಮಾಡಿ ಒಂದು ಎಂತ ಹೇಳ್ತೀನಿ, ಟ್ರೈಬ್ ಅನ್ನುವಂಥದ್ದೇ ஒரு ತುಂಬಾ ಗೌರವತರ ವಿಚಾರ. ಆ ಟ್ರೈಬ್ ಸ್ಟೇಟಸ್ ಅನ್ನುವಂಥದ್ದೇ ತುಂಬಾ ಗೌರವದ ವಿಚಾರ. ಟ್ರೈಬ್ ಹೇಳ್ತೀನಿ ಆ ಟ್ರೈಬ್ ಆ ಪ್ರದೇಶತನ ಆಳುವಂಥದ್ದು, ಆ ಪ್ರದೇಶದ ಮೂಲ ಜನಾಂಗ ಅನ್ನುವಂಥದ್ದು, ಆ ಪ್ರದೇಶ ಐದು ಸೀಮಿತ ಅನ್ನುವಂತ ಒಂದು ವಿಚಾರ. ಆ ಎಸ್ ಟಿ ಸ್ಟೇಟಸ್ ಉಂಟಲ್ಲ, ಅದನ್ನು ನಿಮ್ಗೆ ನಿರಂತರವಾಗಿ ಹೋರಾಟ ಮಾಡಿ ಬಂದ್ರೆ ನೋಡಿರಲ್ಲ, ಖಂಡಿತವಾಗಿ ನಿಮ್ಗೆ ಯಶಸ್ಸು ಐದು ತಪ್ಪ ಕಾವೇರ ನಾನು ನಾಚಕೊಂಡು ಕೂಡ ಅದನ್ನ ಸುಮಾರು ಕುರಿ ನಾನು ತಕ್ಕ ಬರದೆ ಏನಂಗ ನಡಚಿಂಗ ಅದು ಕಿತ್ತಿನಂತ ದಿವಸ ಪ್ರತಿಯೊಂದು ಕುಟುಂಬಕ್ಕೂ ಕೂಡ, ಪ್ರತಿಯೊಂದು ಕುಟುಂಬದ ಪುಟ್ಟುವಂತ ಪುಣ್ಯಕ್ಕೂ ಕೂಡ, ಮಿಂಜ ಪುಟ್ಟುವಂತ ಪುಣ್ಯಕ್ಕೂ ಕೂಡ ಅದರಿಂದ ಅದರಿಂದ ಬಲ್ಯ ಪ್ರಮಾಣದ ஒரு ಅನುಕೂಲ ಆಗುವಂಥದ್ದು. ಇನ್ನ ನಾಚಕೊಂಡ ಹೋರಾಟದ ವಿಚಾರ ಸುಮಾರು ಒಂಬತ್ತನೇ ಕಾಲದಿಂದ ನಿಂಗೆಲ್ಲ ಕೂಡಿ ನಾಚಕೊಂಡ ಶಕ್ತಿ ಕೊಡ್ತಿತ್ತು, ನಾಚಕೊಂಡ ಹೋರಾಟ ಮಾಡಿ ಬಂದನಲ್ಲ. ಇಂದು ವಕೀಲ ವೃತ್ತಿಲೇ ನಾಚಕೊಂಡ ಇಂಜಿದ್ದು ನಿಂಗೆ ಎಲ್ಲೋ ಒಂದು ಮಟ್ಟಕ್ಕೆ ಸುಪ್ರೀಂ ಕೋರ್ಟ್ಗೆ ಐಕುಳ್ಳಂತ ವಾಕ್ಚಾತುರ್ಯ, ಐಕುಳ್ಳಂತ ಇತಿಹಾಸತ್ರ ಜ್ಞಾನ, ಐಕುಳ್ಳಂತ ಓದುವಂತ ಐಕುಳ್ಳಂತ ஒரு ಅವರ ಇಚ್ಛಾಶಕ್ತಿ ಉಂಡ. ಇದು ಮೂರನೇ ವಕೀಲ ನಿಂತಿಂಗಿ ಅವ ಎಲ್ಲಿ ಕೋಣೆಗೆ ಹೋಯ್ತು ಎತ್ತಿತ್ತು ஒரு ಬಲ್ಯ ವಕೀಲ ನಾವು ಅದು ನಾಚಕೊಂಡ ಆಲಿಂದ ಆಚೆಗೆ ಅದು ನಿಜ ಪವಿತ್ರವಾದಂತ ಕೆಲಸಕ್ಕೆ ನಾಚಕೊಂಡ ಇಡೀ ಜೀವನ ನಾಚಕೊಂಡ ಕೊಡ್ತತೆ. ಐಂಗಡ ಶ್ರೀಮತಿ ಕೂಡ ಐಂಗಳು ಕೂಡ ಕೊಡ್ತತೆ. ಐಂಗನ ಹೋರಾಟಕ್ಕೆ ಅರ್ಥ ಮಾಡಿ ನೀವು ಕೂಡ ಪ್ರತಿ ಸಂದರ್ಭದಲ್ಲೂ ಕೂಡ ನಾಚಕೊಂಡ ಕೂಡ ಈಗ ಆ ಹೋರಾಟಕ್ಕೆ ಬೆಂಬಲ ಕೊಡ್ಕೊಂಡು ಬಂದ ನಾಚಕೊಂಡ ಹೋರಾಟ ನಾಚಕೊಂಡಗೋಸ್ಕರ ಮಾಡಿತ್ತು, ಕೊಡವಕ್ಕೋಸ್ಕರ ಮಾಡಿತ್ತು, ಹಿಂದೂ ಉಳ್ಳಂತ ಕೊಡವಕ್ಕೋಸ್ಕರ ಮಾಡಿತ್ತು, ನಾಳೆ ಹುಟ್ಟುವಂತ ಮಕ್ಕಳಿಗೋಸ್ಕರ ಲಿಂಗ ನಾಚಕೊಂಡ ಎಲ್ಲ ಕೂಡ ಎಂತ ಪವಿತ್ರವಾದಂತ ಅತ್ಯಂತ ಪವಿತ್ರವಾದಂತ ಹೋರಾಟ ಇದು ಮಾಡಿಂಡು. ನಿಗಳ ಹೋರಾಟಕ್ಕೆ ಯಶಸ್ಸು ಖಂಡಿತ ಕುಟ್ಟಿದೆ ಕುಟ್ಟು ಅನ್ನೋದು ತಕ್ಕ ನಡೀತು. ಇನ್ನ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಿನಾದು ಕೂಡ ಅವರು ಬಂದ ನಮ್ಮ ಮೇಲೆ ಮಾಯ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮೈಕ್ರೋಸ್ಕೋಪಿಕ್ ಮೈನಾರಿಟೀಸ್ ಅಂತ ಉಂಟು. ನಿಂಗ ಅಂಗಳ ರಕ್ಷಣೆ ಮಾಡೋದು ಹೋಗ್ತಿಂಗಿ ಪ್ರಜಾತಂತ್ರ ವ್ಯವಸ್ಥೆಗೆ ಅವರ ಅರ್ಥ ಇಲ್ಲ. ಎನ್ನದು ನಡ್ಚಿಂಗಿ ನಂಗ ಎತ್ತ ಕರ್ನಾಟಕ ರಾಜ್ಯಕ್ಕೆ ವಿಲೀನ ಮಾಡ್ತಿ ಅಂತ ஒரு ಪಾರ್ಲಿಮೆಂಟರಿ ஒரு ಲೋಕಸಭಾ ಕ್ಷೇತ್ರ ಕೂಡ ನಂಗೆ ತಂದಿದ್ದೆ ನೈನ್ಟೀನ್ ಸೆವೆಂಟಿ ಒನ್ Nineteen seventy one Cariappa Lok Sabha contest ಮಾಡುವಂತ ಸಂದರ್ಭ ದಿಲ್ಲಿ ಐದು ಕ್ಷೇತ್ರ ಇದೆ. ಈಗ ಬಾಂಬೆ ಈಸ್ಟ್ ಹೋಯ್ತು ninety thousand ninety thousand one hundred and fifteen votes ಇರ್ತದೆ ಕಾರ್ಯಪೂಜೆ. ಕಾರ್ಯಪೂಜೆ ಹಿಂದೆ ಆ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಕೊಡಗಿರ ಇಂಚಿ ತಿಂತುಡಿಂಗಿ one of the best Lok Sabha members ಆಪಕ್ಕಿಂತ ಕಾರ್ಯಪೂಜೆ ಈ ದೇಶದ ಡಿಫೆನ್ಸ್ ಮಿನಿಸ್ಟರ್ ಆಪಕ್ಕಿತ್ತು. ಅಂದಿನ ಕಾಲದ ಕಲುಷಿತ ವಾತಾವರಣ ನಿಂತಲೇ ರಾಜಕಾರಣಕ್ಕೆ ಪ್ರಧಾನಮಂತ್ರಿ ಆಪಂತ ಅವರ ಅವಕಾಶ ಕೂಡ ಅವರು ಕೊಡೋ ಮುಂದಿದ್ದಾರೆ. ಅದಕ್ಕೆ ಆ ಪಾರ್ಲಿಮೆಂಟರಿ ಕ್ಷೇತ್ರಕ್ಕೆ ವಂಚಿತರಾಯ್ತು ನಂಗ ರಾಜಕೀಯವಾಗಿ ಕೂಡ ಆಯ್ತು. ಇಂದು ಕೂಡ ನಾನು ಹೆಚ್ಚು ರಾಜಕಾರಣಿ, ನಾನು ಮೂರು ರಾಜಕೀಯ ಪಕ್ಷದ್ದು ಆ ತುಂಬಾ ಆತ್ಮೀಯ ಅಂಗ ನಾನು ಕೊಡುವಂಥದ್ದು. ನಾನು ಮೂಲ ಮಾಡುವಂಥದ್ದು ಸಮಾಜ ಸೇವೆ, ನಂತರ ರಾಜಕಾರಣ ಅನ್ನುವಂಥದ್ದು ಒಂದು ಇಲ್ಲ. ಚುನಾವಣೆ ಬಪ್ಪಕ್ಕೆ ಒಂದು ಆಪ ಕೋಪ ಆಚೆಗೆ ನನ್ನ ಮಾಡುವಂಥದ್ದು ಮೂಲ ಸೇವೆ ಮಾಡುವಂತ ಸಂದರ್ಭಕ್ಕೆ ನಾನು ಮೂರು ಪಾರ್ಟಿಯ ಬಲೆ ಬಲೆ ರಾಜಕಾರಣಿಯನ್ನು ಕೂಡ ನಾನು ತಕ್ಕೊಂಡಿದ್ದೆ. ಆದ್ರೆ ರಾಜ್ಯಸಭೆ ಪಿನ್ನ ವಿಧಾನ ಪರಿಷತ್ ಉಂಟಲ್ಲ, ಚಿತ್ರಕಲೆ ಚಾವಡಿ ನನ್ನಲ್ಲ, ಅಲ್ಲಿ ಏನೊಂದು ನಾಮಿನೇಷನ್ ಮಾಡೋ ನಂಗ. ಈಗ ವಿಧಾನ ಪರಿಷತ್ ಉಳ್ಳಂತದ್ದು ನಿಮ್ಗೆ ಗೊತ್ತು, ನನಗೆ ಬರೀ ಪನ್ನೊಂದು ರಾಜ್ಯಕ್ಕೆ ಮಾತ್ರ ಉಳ್ಳವ, ಬಾಕಿ ರಾಜ್ಯಕ್ಕೆ ವಿಧಾನ ಪರಿಷತ್ ಇಲ್ಲ. ಪಿನ್ನ ನಂಗಡ ರಾಜ್ಯಸಭೆ ಉಳ್ಳಂತದ್ದು ಅಲ್ಲಿ ನಾಮನಿರ್ದೇಶನ ಮಾಡುವಲ್ಲ, ತ್ಯಾಗ ಮಾಡುವಿಲ್ಲ ನಿಂಗ ನೇರಾಯ್ತು ಸಾಧನೆ ಮಾಡಂತ ಈಗ ತುಂಬಾ ಅನುಭವ ಒಂದು ವಿಚಾರಕ್ಕೆ ಉಳ್ಳಂತ ಈಗ ಸಮಾಜಕ್ಕೆ ನಿಸ್ವಾರ್ಥವಾಗಿ ಕೊಡುಗೆ ಕೊಡ್ತಾ ಇದ್ದೆ ಈಗ. ಪಿನ್ನ ಆ ಮೇಲ್ಮನೆ ಹೇಳ್ಕೊಂಡು ಆ ಅಡಿಲು ಉಳ್ಳಂತ ಲೋವರ್ ಹೌಸ್ ಡೈರೆಕ್ಷನ್ ಕೊಡುವಂತ ಈಗ ಅಡ್ವೈಸ್ ಮಾಡುವಂತ ಈಗ ಅಥವಾ ಮೈಕ್ರೋಸ್ಕೋಪಿಕ್ ಮೈನಾರಿಟೀಸ್ ದಾರುಂಡು ಈ ದೇಶಕ್ಕೆ ಐಂಗಡ ಹಕ್ಕಿನ ವಿಚಾರಕ್ಕೆ ಅಥವಾ ಐಂಗ ಕಾನೂಂತ ಅನ್ಯಾಯತನ ಸದನ ತರುವಂತ ಅವರ ಅವಕಾಶ ಉಂಟಲ್ಲ. ನಾನು ಇಡೀ ಕೊಡಗಿಲ್ಲ ನಾಚಕ ಮುಟ್ಟದಿಂದ ಆಗ್ತಾ ಇರತ್ತೆ ಒಂದು ಅಂತ ಉಳ್ಳಂತ ವೈಜ್ಞಾನಿಕವಾಯ್ತು ಇತಿಹಾಸತನ ವೈಜ್ಞಾನಿಕವಾಯ್ತು ದಾಖಲೆನ ವೈಜ್ಞಾನಿಕವಾಯ್ತು ಉಳ್ಳಂತ ಸತ್ಯತನ ಸದನದ ಮಂಡನೆ ಮಾಡೋಕೆ ನಂಗೆ ಅನ್ಯಾಯ ಆಯ್ತು ನಮ್ಮಂತ ಸತ್ಯತನ ಸದನದ ಮಂಡನೆ ಮಾಡೋಕೆ ನಾಚ ಬಂದ ಆಗತ್ತೆ. ನಿಂಗೆ ಎಲ್ಲರೂ ಒಂದಾಯ್ತು, ನಿಂಗಳಲ್ಲಿ ಇತ್ತೀಚೆಗೆ ಓಟೊಂದು ಇಪ್ಪಲ್ಲ ರಾಜ್ಯಸಭೆ ಕೈಪಕ್ಕ ನಿಂಗೆ ಏನಕ್ಕೂ ಒಟ್ಟಾರೆ ನಿಂತಾರ ಹಿಡ್ಕೊಂಡು ಮೂಲತಃ ಕೊಡಗರ ಅವರು ವಿಚಾರತನೇ ತಕ್ಕ ಬಂದಂಡು ಹೋರಾಟ ಮಾಡಿಟ್ಟು ಬಂದಂತ ಮುಪ್ಪತ್ತಂಜು ನಾಲ್ಪದು ಕಾಲ ಮಾಡಿಟ್ಟು ಬಂದಂತವನ ಏನಂದ ಐಪುಲ ಅಂತ ಅನ್ನುವಂಥ ಸಂದರ್ಭಕ್ಕೆ ತುಂಬಾ ನಂಬಲತ್ತ ನಾನು ಇದು ಅನ್ನುವಂಥದ್ದಕ್ಕೆ ಎಲ್ಲಿಯೂ ಕೂಡ ನಾಲ್ಕು ಸರಿಯಾದಂತ ಅವರು ಉತ್ತರ ನಾಲ್ಕು ಬಿಟ್ಟಿದ್ರೆ ಆ ನಂಬಲ ನಿಮ್ಗೆ ಹೆಚ್ಚಕ್ಕ ನಂಬಲ ಉಂಟು. ಅಚ್ಚಿಕೆ ನಂಗಕ್ ಮಾತ್ರ ಅಲ್ಲ, ಕೊಡೋಕ್ ಮಾತ್ರ ಅಲ್ಲ, ಎಲ್ಲರ ಮನಸ್ಸುಗಳಲ್ಲೂ ಅದು ಉಂಟು. ಇಂಥವ್ರ ಮನುಷ್ಯ ವಿಧಾನ ಪರಿಷತ್ತು ಅಥವಾ ರಾಜ್ಯಸಭೆಯೋ ನಿಂತು ಒಮ್ಮ ದಂಡು ಕುರಿಯಲ್ಲ. ಆಚೆಗೆ ಈಗ ಜಾತಿ ರಾಜಕಾರಣದ ವ್ಯವಸ್ಥೆ ನಂಗಡ ದೇಶದ ರಾಜ್ಯಕ್ಕೆ ಏನನ್ನ ಉಂಟು ದಡ್ಚಿಗೆ ಎಂತ ಕೈಗಳ ಇಚ್ಛೆ ಉಂಟು ನಂಗ ರಾಜ ಈ ರಾಜ್ಯಸಭೆಗೆ ಮೇಡಮ್ ವಿಧಾನ ಪರಿಷತ್ಗೆ ಅಡ್ಚಿಗೆ ಇದೇ ಎಲ್ಲೂ ನಾಚ ಪೋಂಡಲ್ಲ ಮುಪ್ಪತ್ತಂಜು ಕಾಲತ್ರ ಹೋರಾಟ ವಾರ ಪ್ರಬಲ ಜಾತಿಯಲ್ಲಿ ಹುಟ್ಟಿದಿಂತೋಳಿಗೆ ಅದೇ ಮಠ ಮನೆಗೆಲ್ಲ ಕೂಡಂಜಿ ನಾಲ್ಕು ಕುರಿ ವಿಧಾನ ಪರಿಷತ್ ಕಾಯ್ಕೊಂಡು ಮಂತ್ರಿ ನೀನು ಒಂದು ಮಾಡಡಪ್ಪ, ನಂಗಡ ಸಮುದಾಯಕ್ಕೆ ಆನಂದ ಅನ್ಯಾಯತನ ನೀನು ಸದನಕ್ಕೆ ಮಂಡನೆ ಮಾಡು, ನಂಗಡ ಸಮುದಾಯಕ್ಕೆ ಆನಂದ ಅನ್ಯಾಯ ಎಂತ ಉಂಟು ಅದನ್ನ ಮಂಡನೆ ಮಾಡುವಂತದ್ದು ಮಾತ್ರ ಅಲ್ಲ, ಅದನ್ನ ಕಾರ್ಯಗತ ಮಾಡುವಂತ ಯೋಜನೆಯನ್ನ ನೀನು ಮಾಡುವಂತ ಕೆಲಸ ಮಾತ್ರ ಮಾಡಿ ಬಹುಮಾನ ಇಪ್ಪತ್ತಿತ್ತು. ಆತಿಂಗಿ ಇಲ್ಲಿ ನಂಗೆ ಜನಸಂಖ್ಯೆಯ ಬಲ ಕಮ್ಮಿ ಉಳ್ಳಂಗಾಯ್ತು, ಅದು ಸಾಧ್ಯವಾಯ್ತಿಲ್ಲ ಅನ್ನುವಂಥದ್ದು. ಪಿನ್ನ ನಿಂಗೆ ಮಿನ್ನಲೆ ಅಣ್ಣ ನಂಗೆ ಅದೊಂದು ಸಮಸ್ಯೆ ಉಂಟು ಎಂತ ಜನಸಂಖ್ಯೆ ನಮ್ಗೆ ತುಂಬಾ ಕಮ್ಮಿ ಉಳ್ಳಂಗಾಯ್ತು, ನಂಗೆ ಒತ್ತಡ ಕೂಡ. ಬಟ್ ಆಚಿಂಗಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಭೆನ ಹೆಚ್ಚಕ್ಕೆ ಕಾಲ ನಿಂಗ ಕಾಪಿಸು ಬೆಪ್ಪಿರ ಕೈಯೋದಿಲ್ಲ. ಅದು ಒಂದಲ್ಲ ಒಂದು ದಿವಸ ನಂಗ ನಂಗ ನೋಡ್ಪ ಇದೇ ಒಂದು ಒತ್ತಡತೆ ಹೆಂಗೆ ಇದೇ ನೀವು ನಾಚಪ್ಪ ನಾವ್ ಎಲ್ಲಿ ಸದನಕ್ಕೆ ತತ್ಪರಿಯಲು ಆ ಜಾಗಕ್ಕೆ ಈ ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆ ಎತ್ತು ಚುನಾವಣೆ ಅಂತ ಒಂದು ನಂಬಿಕೆ ನಾವು ಉಂಟು. ಇನ್ನ ನಿರಂತರ ವೈಯಕ್ತಿಕ ಹೋರಾಟ ಮಾಡಿ ಬಪ್ಪಂಥದ್ದು, ಇದೊಂದು ಸಂಘಟನೆ ಮಾಡುವಂಥದ್ದು ತಮಾಷೆಯ ವಿಚಾರವಲ್ಲ, ಅಥವಾ ಈ ನಂಗ ಹೋರಾಟ ಮಾಡಿ ಬಪ್ಪಂಥದ್ದು ಏನು ತಮಾಷೆಯ ವಿಚಾರ ಅಲ್ಲ. ಈಗ ಹೋರಾಟ ಮಾಡೋಣ ಆಂಡ ಬಯ್ಯಕ್ಕೆ ಒಂದು ಆರ್ಥಿಕ ಶಕ್ತಿ ಬೋಡು ಸುಮಾರು ಕುರಿನಾಚ ಕೂಡ ಕೂಡ ನಾನು ಇದನ್ನ ಚರ್ಚೆ ಮಾಡಿ ನಾನು ನಾನ ವೈಯಕ್ತಿಕವಾಯ್ತು ನನ್ನ ಅಭಿಪ್ರಾಯ ನಾಡದೇ ಜನರ ಮಿಂಜತ್ತು ನಾನು ಮಂಡನೆ ಮಾಡುವಂತ ಹಕ್ಕು ನಾನು ಕುಳಂಗಾಯ್ತು. ನಾನು ಈ ತಕ್ಕ ನನ್ನ ನಂಗ ಕೊಡಗಲು ಈಗ ಕೊಡಗು ಕೊಡವಕ್ಕೆ ಅನ್ಯಾಯ ಆಯ್ತು ಅಂತ ಎಲ್ಲರಿಗೂ ಗೊತ್ತಿತ್ತೀನಿ ಕೂಡ ದುರದೃಷ್ಟ ಎಂತ ಅನ್ಸಿ ದಾರ ಕೂಡ ಮಿಂಜಕ್ ಬಪ್ಪಲೆ ನಂಗ ನಂಗಡ ಕೂಡ ನಿಪ್ಪಂತದ್ದು ನಂಗೆ ಆರ್ಥಿಕವಾಗಿ ಶಕ್ತಿ ತಪ್ಪಂತ ವಿಚಾರ ಕೊಪ್ಪಲೆ. ಆಚೆಗೆ ನಂಗೆಲ್ಲರೂ ಒಂದು ತೀರ್ಮಾನ ಮಾಡೋಣ ನಂಗಡದೇ ಆನಂತ ರೀತಿಲಿ ಅದಕ್ಕೆ ಒಮ್ಮ ಹಾಕಿವಿ ನನ್ಗೆ ಎಂತ ಆದಾಯ ಬಪ್ಪ ಎಂತ ಒಂದು ಚೆರಿಯ ಪರ್ಸೆಂಟೇಜ್ ಅದ್ರಲ್ಲಿ ನಂಗ ಈ ಪವಿತ್ರವಾದಂತ ಸಂಘಟನೆ ಕೊಡವಕ್ಕಾಯ್ತು ಇಂದು ಬಂದ್ ಇನ್ನೊಂದು ಇಂಜ ಇಂಕು ಇಂದು ಬದುಕೊಂಡು ಉಳ್ಳಂತ ಕೊಡುವಕು ನಾಳೆ ಪುಟ್ಟುವ ಕಿನ್ಯಕ್ಕೋಸ್ಕರ ಎಂತ ಒಂದು ಹೋರಾಟ ಪವಿತ್ರವಂತ ಹೋರಾಟ ಮಾಡಿ ಬಂದ ಅದನ್ನ ನಂಗೆಲ್ಲ ಕೂಡಿತ್ತು ನಂಗ ಆ ಶಕ್ತಿ ಕೊಡ್ಕೊಂಡು ಬಿಂಜ ನಂಗ ಕೊಡ್ಕೊಂತ ವಾರಂದು ಉರುಪಿಯ ಕೂಡ ನಾಳೆ ಪುಟ್ಟುವಂತ ಮಕ್ಕಳ ನಲ್ಲದಾಪಕ್ಕದು ಕೊಡ್ಕೊಂತದ್ದು ನಂಗೆ. ಸೊ ಅದನ್ನ ಅದನ್ನು ಮಾಡೋಣ ಅನ್ನುವಂತ ಗುರಿ ಇರ್ತದೆ. ನಾನು ಚೆನ್ನಾಗಿ ತಪ್ಪು ನಿಂಗ ಅವಕಾಶ ತಂದ್ಕೊಳ್ಳಿಲ್ಲ. ನಾನು ಹಿಂಗ ನನ್ನ ಈ ಎಲ್ಲ ನಿಂಗ ನಾನು ನಡ್ಕೊಂಡು ಈ ತೋಕ್ ನಮ್ಮೆ ಈಗ ಸಾಧಕಂಕೆಲ್ಲ ಗೌರವ ಅರ್ಥಪೂರ್ಣವಾಗಿ ಮಾಡಿಕೊಳ್ಳಿ, ಸಾಧಕಂಕೆಲ್ಲ ಗೌರವ ಕೊಡ್ಕೊಳ್ಳಿ, ತುಂಬಾ ಅನುಕೂಲ ಅರ್ಥಪೂರ್ವಕ ಅರ್ಥಪೂರ್ಣವಾಗಿ ಮಾಡಿಕೊಳ್ಳಿ, ಅಥವಾ ಅವಕಾಶ ಕೂಡ ತಂದ್ಕೊಳ್ಳಿಲ್ಲ. ಎಪ್ಪಲು ಕೂಡ ನಾನು ನಿಂಗಡ ಹೋರಾಟಕ್ಕೆ ನಾನು ಎಪ್ಪಲು ನಿಂಗಡ ಕೂಡ ಉಳ ನಾಚಕನ್ನಡ ಕೂಡ ನಿಂಗಡ ಕೂಡ ಉಳಂದು ಗೀತೆ ದಂಡ ತಪ್ಪಿ ಬರೆಯೋಕೆ ಅವಕಾಶ ತಂದಂಗೈತೆ ಅಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳಿದ್ರು.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.